ನಮಸ್ಕಾರ. ಇವತ್ತು ಆರನೇ ಕಲರು ನವರಾತ್ರಿ, ಇದು ರೆಡ್ ಕಲರ್. ಬನ್ನಿ.
ನಮಸ್ಕಾರ ಎಲ್ರಿಗೂ, welcome to Preity's Silks. So ಇವತ್ತೆಲ್ಲ ರೆಡ್ ಕಲರ್ ಸ್ಯಾರೀಸ್ ತೋರಿಸ್ತಾ ಇದ್ದೀವಿ. ನವರಾತ್ರಿದ ಆರನೇ ಕಲರ್ ನೋಡೋಣ ಒಂದೊಂದೇ.
ಫಸ್ಟ್ ಸ್ಯಾರಿ, ಇದು ಪ್ರೈಸು 3730. ಇದು ರೆಡ್ ಕಲರ್ ಅಲ್ಲಿ.
ಬನಾರಸಿ ಸ್ಯಾಟಿನ್ ಸ್ಯಾರಿ. ಸೊ ಮುಂದಿನ ಸೀರೆ ಬನಾರಸಿ ಜಾರ್ಜೆಟ್ ಆಗಿರುತ್ತೆ. ಈ ರೀತಿ ಇರುತ್ತೆ ಸ್ಯಾರಿ ಪೂರ್ತಿ. ಸ್ಮಾಲ್ ಮೋಟಿವ್ಸ್ ಇದೆ ನಿಮಗೆ. ರಿಚ್ ಪಲ್ಲು ಕೂಡ ಬರುತ್ತೆ. 3060 ರೂಪಾಯಿ, 3060. ಸೊ ನೆಕ್ಸ್ಟ್ ಒನ್, ಇದು ಕೂಡ ಬನಾರಸಿ ಜಾರ್ಜೆಟ್ ಥರನೇ ಬರುತ್ತೆ. ಲೆಹರಿಯಾ ಪ್ಯಾಟರ್ನ್ ಇದೆ. ಬಾರ್ಡ್ರಲ್ಲಿ ಲವ್ಲಿ ಬಾರ್ಡರ್ಸ್ ಇದೆ, ನೋಡ್ಬೋದು ನೀವಿಲ್ಲಿ. ಸಕ್ಕತ್ತಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದ್ರೆ.
2780.
2780 ಇದ್ರ ಪ್ರೈಸ್. ಸೊ ನೆಕ್ಸ್ಟ್ ಒನ್ ಬನಾರಸಿ ಜಾರ್ಜೆಟಲ್ಲಿ ಇನ್ನೊಂದಿದೆ. ಎಲ್ಲಾನು ಫ್ಯಾಬ್ರಿಕ್ಸ್ ಎಲ್ಲ ಬೇರೆ ಬೇರೆ, ಡಿಸೈನ್ಸ್ ಬೇರೆ ಬೇರೆ ಇದೆ. 3870, 3870 ರೂಪಾಯಿ. Next temple borders, vertical stripes ಇರೋ ಅಂಥದ್ದು. ಇದು ಬಾರ್ಡರ್ ಏನಿದೆ, ಇದು ಬ್ರೌನ್ ಕಲರ್ ಬರುತ್ತೆ, ಬ್ಲ್ಯಾಕ್ ಬರಲ್ಲ. ಇದು ಪ್ರೈಸ್ 2030, 2030 ರೂಪಾಯಿ. ಸೊ ನೆಕ್ಸ್ಟ್ ಬನಾರಸಿ ಕ್ರೇಪ್, ಅದು ಸೆಮಿ ಆಗಿರುತ್ತೆ. ಇದು ಈ ಥರ ಇರುತ್ತೆ ಸ್ಯಾರಿ. ಸೂಪರ್ವಾಗಿ ಕಾಣಿಸುತ್ತೆ ಸ್ಯಾರಿ ಈ ರೀತಿ. ಸೊ ಇದರ ಪ್ರೈಸ್ ಎಷ್ಟು? ಅದ್ರ ಪ್ರೈಸ್, ಇದರ ಪ್ರೈಸ್ ಬಂದು 3190 ರೂಪಾಯಿ, 3190. So next sari Banarasi ಕೈಂಡಲ್ಲೇ ಬರುತ್ತೆ ಇದು. Kind of chiffon georgette, semi Mysore silk, ಬೇರೆ ಬೇರೆ ಹೆಸರುಗಳು. 3050 ರೂಪಾಯಿ, 3050.
ಇದು 4820 ಅಲ್ಲಿ ಪ್ರೈಸ್ ಆಗಿರ.
ಬನಾರಸಿ ಸ್ಯಾಟಿನ್ ಆಗಿದೆ. ತುಂಬಾನೇ ಸ್ಮೂತ್ ಇದೆ. ಸ್ಯಾಟಿನ್ ಅಂದ್ರೆ ಬೆಣ್ಣೆ ತರ ಇರುತ್ತೆ. ಸಖತ್ ಸ್ಮೂತ್ ಇದೆ. ಲವ್ಲಿ ಮೋಟಿವ್ಸ್ ಕೂಡ ಇದೆ, ಬಾರ್ಡರ್ ಕೂಡ ಇದೆ. ಸೊ ನೆಕ್ಸ್ಟ್ ಬನಾರಸಿ ಜಾರ್ಜೆಟ್ ಅಲ್ಲಿ ಸಿಲ್ವರ್ ವೀವಿಂಗ್ಸ್ ಇದೆ. ಇದ್ರ ಪ್ರೈಸ್ 3420, 3420 ರೂಪಾಯಿ. ರೆಡ್ ಕಲರ್ಗೆ ಗೋಲ್ಡ್ ಕಲರ್ ವೀವಿಂಗ್ಸ್ ಬರುತ್ತೆ. ರಿಚ್ ಪಲ್ಲು ಕೂಡ ಇದೆ ಈ ತರ. ಸೊ ಸ್ಯಾರಿ ಪೂರ್ತಿ ಈ ತರ ಇರುತ್ತೆ. ಬ್ಲೌಸ್ ಬಂದು ಮೋಟಿವ್ಸ್, ಇದು blouse. So next Banarasi crepe satin ಬರುತ್ತೆ ಇದು.
ಇದರಲ್ಲಿ ಬರ್ಡ್ ಬರ್ಡ್ ತರ ಡಿಸೈನು, ಫ್ಲವರ್ಸ್ ಡಿಸೈನು ಆ ಥರ ಬರುತ್ತೆ. ಪ್ರೈಸು 4140.
4140 ರೂಪಾಯಿ. ಸೊ ನೆಕ್ಸ್ಟ್ ಪೈಥನಿ ಸ್ಟೈಲ್ ಇದೆ. ಸೊ ಬಾರ್ಡರ್ ನೋಡ್ತಿರ್ಬೋದು ನೀವು. ಬಾರ್ಡರ್ ಕೂಡ ಬ್ಯೂಟಿಫುಲ್ ಇದೆ. ಪ್ರೈಸ್ 2360, 2360 ರೂಪಾಯಿ ಆಗುತ್ತೆ.
ಇದು ಪ್ರೈಸು 1590. ಒಂದು ಒಂದು ವರ್ಟಿಕಲ್ ಲೈನ್ ಸ್ಟ್ರಿಪ್ಪು ಗೋಲ್ಡ್ ಇಂದ.
ಇದು ಲಿನನ್ ಆಗಿರುತ್ತೆ, linen blend saris. So next ಬಾಂದಿನಿದು ಡೋಲಾ ಬರುತ್ತೆ. ಡೋಲಾ ಸಿಲ್ಕ್ ಅಂತೀವಲ್ಲ, ಸೊ ಆ ಸ್ಯಾರಿ ರಿಚ್ ಪಲ್ಲು ಆ್ಯಂಡ್ ಬ್ರೊಕೇಡ್ ಬ್ಲೌಸ್ ಬರುತ್ತೆ. 2500, 2500.
ಇದು ಒಂದು ಬ್ಲ್ಯಾಕ್ ಮತ್ತೆ ರೆಡ್ ಕಾಂಬಿನೇಷನ್ ಬರುವಾಗ 3050 price.
50, 3050 ರೂಪಾಯಿ ಆಗುತ್ತೆ. Semi Mysore silk, chiffon crepe, different ಹೆಸರುಗಳು. ನೆಕ್ಸ್ಟ್ ಬರುತ್ತೆ ಟಸರ್ ಜಾರ್ಜೆಟ್ ಆಗಿರುತ್ತೆ ಇದು ರೆಡ್ ಕಲರ್ ಅಲ್ಲಿ.
ಇದ್ರ 4690 ಚಿಲ್ಲರೆ.
ರೆಡ್ 4690 ಆಗುತ್ತೆ, 4690 ರೂಪಾಯಿ. ಸೊ ಪಲ್ಲು ನೋಡ್ಬೋದು, ಸಖತ್ ರಿಚ್ ಆಗಿ ಕಾಣಿಸುತ್ತೆ. ಇದು ಬನಾರಸಿ ಟಸರ್ ಜಾರ್ಜೆಟ್. ಸೊ ನೆಕ್ಸ್ಟ್ ಬನಾರಸಿ ಸ್ಯಾಟಿನಲ್ಲಿ ಇನ್ನೊಂದು ಲವ್ಲಿ ವೀವಿಂಗ್ಸ್ ಇದೆ. ನೀವೇ ನೋಡ್ಬೋದು ಡಿಸೈನಿಂಗ್ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೈಂಡ್ ಆಫ್ ಬ್ರಿಕ್ ರೆಡ್ ಬರುತ್ತೆ.
ಇದ್ರ ಪ್ರೈಸು 4960.
4960 ಆಗುತ್ತೆ, 4960 ರೂಪಾಯಿ. ಸೊ ಬನಾರಸಿ ಸ್ಯಾಟಿನ್ ಅವಾಗಲೇ ಒಂದು ನಾನು ಲಾಸ್ಟ್ ಇದ್ರಲ್ಲಿ ತೋರಿಸಿದ್ದೆ. ಸೂಪರ್ಬ್ ಆಗಿದೆ, ಲವ್ಲಿ ಆಗಿದೆ. ರೆಡ್ ಕಲರ್ ತುಂಬಾನೇ ಒಳ್ಳೆ ವೀವಿಂಗ್ಸ್, ಸಖತ್ತಾಗಿ ಕಾಣ್ತಿದೆ. ರಿಚ್ ಪಲ್ಲು ಕೂಡ ಇದೆ. 4830 ರೂಪಾಯಿ, 4830. ಇದ್ರದ್ದು ಸ್ಯಾರಿ ನೋಡಿ ಏನ್ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಡ್ರೇಪ್ ಮಾಡಿದ್ರೆ ಪ್ಯೂರ್ ಅಲ್ಲ ಅಂತ ಅನ್ಸೋದೇ ಇಲ್ಲ ನಿಮ್ಗಿದು, ಅಷ್ಟು ಚೆನ್ನಾಗಿದೆ ಸ್ಯಾರಿ. ಸೊ ನೆಕ್ಸ್ಟ್ ಇಲ್ಲಿವರೆಗೂ ಸೆಮಿಲ್ ನೋಡಿದ್ವಿ, ಈಗ ಪ್ಯೂರ್ ಅಲ್ಲಿ ನೋಡೋಣ. ಪ್ಯೂರ್ ಡೂಪಿಯಾನ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಈ ರೀತಿ ಬರುತ್ತೆ. ರೆಡ್ಗೆ ಬ್ಲ್ಯಾಕ್ ಕಲರ್ ಕಾಂಟ್ರಾಸ್ಟ್, ಮೇಲೆ ಸಿಂಪಲ್ ಆಗಿ ಬಾರ್ಡರ್ ಇರುತ್ತೆ, ಈ ರೀತಿ ಇರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಪ್ಯೂರ್ ಆಗಿರುತ್ತೆ ಡುಪಿಯಾನ್ ಸ್ಯಾರಿ. 6490 ರೂಪಾಯಿ, 6490. ಸೊ ಈಗ ನಾವು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗೆ ಹೋಗೋಣ. ಸೊ
ಇದ್ರ ಪ್ರೈಸು 14,520.
ಯಾಕೆ ಇದು 14,520 ಇದೆ?
ಯಾಕಂದ್ರೆ ಇದ್ರ ಡಿಸೈನು ಮತ್ತೆ ಚೆಕ್ಡ್ ಡಿಸೈನು ಎಲ್ಲ ಸೂಪರ್ ಆಗಿದೆ.
ಹಾ,
ಮತ್ತೆ ಇದು red gold combination.
Red gold combination ಚೆನ್ನಾಗಿದೆಯಾ? ನಾನು ತಗೊಳ್ಳಾ?
ಹಾ,
ಇದು ಆಕ್ಚುಲಿ 9 ಯಾರ್ಡ್ ಸ್ಯಾರಿ, 8.5 ಮೀಟ್ರ್ ಬರುತ್ತೆ, 9 ಮೀಟ್ರ್ ಬರುತ್ತೆ. ಸೊ 9 ಯಾರ್ಡ್ ಸ್ಯಾರಿ ಇದು. ಸೊ ಯಾರಾದರೂ 9 ಯಾರ್ಡ್ಸ್ ಅಲ್ಲಿ ಬೇಕು ಅಂತಿದ್ರೆ ಚೆಕರ್ಡ್ ಪ್ಯಾಟರ್ನ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. 14,520, 14,520 ರೂಪಾಯಿ.
ಇದು 9130 ಅಲ್ಲಿ ಪ್ರೈಸ್ ಆಗಿರೋ ಡಾರ್ಕ್ ಬ್ಲೂ ಮತ್ತೆ ರೆಡ್ ಕಾಂಬಿನೇಷನ್.
ಸೊ ಇದೆಲ್ಲ ನೆಕ್ಸ್ಟ್ ತೋರಿಸೋದೆಲ್ಲ ನಾರ್ಮಲಿ 6 ಯಾರ್ಡ್ ಸ್ಯಾರೀಸ್ ಆಗಿರುತ್ತೆ. 9130 ರೂಪಾಯಿ. 120 ಗ್ರಾಮ್ ಥಿಕ್ನೆಸ್ ಇದೆ. ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಇದು ನನಗೆ ಸಖತ್ ಲೈಕ್ ಆಗೋ ಕಲರ್ ಕಾಂಬಿನೇಷನ್. ಯಾಕಂದ್ರೆ ರೆಡ್ಡಿಗೆ ಬ್ಲ್ಯಾಕು, ರೆಡ್ಡಿಗೆ ಗ್ರೀನ್ ಎಲ್ಲ ಇದ್ದೇ ಇರುತ್ತೆ. ಸೊ ರೆಡ್ಡಿಗೆ ನೆವಿ ಬ್ಲೂ ಈಗ ಟ್ರೆಂಡಲ್ಲಿ ಇದೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ. ಸೊ ನೆಕ್ಸ್ಟ್ ರೆಡ್ಡಿಗೆ ನೆವಿ ಬ್ಲೂಗೆ ಇನ್ನೊಂದು ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್, 11,080 ರೂಪಾಯಿ, 11,080 ಆಗುತ್ತೆ.
ಇದು 9170 ಅಲ್ಲಿ ಪ್ರೈಸ್ ಆಗಿರೋದು. ರೆಡ್ ಮತ್ತೆ ಗೋಲ್ಡ್ ಕಾಂಬಿನೇಷನ್ ಅಲ್ಲಿ. ಇಲ್ಲಿ ಬಂದು ನೋಡಿ, ಒಂದು ಚೆನ್ನಾಗಿರೋ ಪ್ಯಾಟರ್ನ್ ಅಲ್ಲಿ ಬಂದಿದೆ.
ಹೌದಾ? ಸೊ 120 ಗ್ರಾಮ್ ಥಿಕ್ನೆಸ್ ಬರುತ್ತೆ ಇದು ಕೂಡ. ಸೊ ಮುಂದಿನ ಸೀರೆ 80 ಗ್ರಾಮ್ ಥಿಕ್ನೆಸ್ ಅಲ್ಲಿ ಇದೆ. 9,150 ರೂಪಾಯಿ, ಸಾರಿ 7,150 ರೂಪಾಯಿ, 7,150 ಆಗುತ್ತೆ. ಸೊ ಮತ್ತೆ ಇನ್ನೊಂದು 80 ಗ್ರಾಮ್ ಥಿಕ್ನೆಸ್ ಅಲ್ಲಿ 7,630, 7,630 ರೂಪಾಯಿ ಅದಾಗಿದೆ ಅದು. ನೆಕ್ಸ್ಟ್ 120 ಗ್ರಾಮ್ ಥಿಕ್ನೆಸ್ 9,920 ರೂಪಾಯಿ, 9,920.
11,180 ರೂಪಾಯಿ, 11,180, 120 gram thickness.
ಇದು 11,430 ಪ್ರೈಸು.
11,430 ರೂಪಾಯಿ, 120 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಯುನೀಕ್ ಆಗಿ ನಿಮಗೆ ಬಾಡಿ ಡಿಸೈನ್ ಇದೆ. ಬಾರ್ಡರ್ ಕೂಡ ತುಂಬ ಯುನೀಕ್ ಆಗಿ ಬಂದಿದೆ. ಚೆಕ್ಸ್ ಅಂಡ್ ಮ್ಯಾಂಗೋ ಮೋಟಿವ್ಸ್ ಇದೆ. ಸೊ ಇದು 100 ಗ್ರಾಮ್ ಥಿಕ್ನೆಸ್, 9,720 ರೂಪಾಯಿ, 9,720. Half and half pattern ಅಲ್ಲಿ 11,500 ರೂಪಾಯಿ, 11,500. ಈ ಥರ ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಬರುತ್ತೆ.
ಇದು ಒಂದು ಹಾರಿಸಾಂಟಲ್ ಲೈನಲ್ಲಿ ಬರುವಾಗ ರೆಡ್ ಮತ್ತೆ ಗ್ರೀನ್ ಕಾಂಬಿನೇಷನ್ನು.
9460, 9,600, 9,460 ರೂಪಾಯಿ. ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಇದೆ.
ನೆಕ್ಸ್ಟ್
10,020 ರೂಪಾಯಿ, 10,020, 100 gram, 100 gram thickness. So next 8,890, 90 gram thickness, 8,890, 8,860 ರೂಪಾಯಿ, 890.
ಇದರಲ್ಲಿ ಎಕ್ಸ್ಕ್ಲೂಸಿವ್ ಡಿಸೈನ್ ಅಲ್ಲಿ ಇಲ್ಲಿ ಪಿಕಾಕ್ಸ್ ಬರ್ತಾರೆ. ಇಲ್ಲಿ ಒಂದು ವರ್ಟಿಕಲ್ ಲೈನು, ಈ ಕಡೆ ಒಂದು checks, red and green combination ಬರುತ್ತೆ.
ಸೊ ಇದ್ರ ಪ್ರೈಸು 10,770 ರೂಪಾಯಿ, 10,770. ಅಂತ ಆಮೇಲೆ ತೋರ್ಸೋಣ. ಸೊ ನೆಕ್ಸ್ಟ್ ಪ್ಯೂರ್ ಜರಿ ಬರುತ್ತೆ. 18,960 ರೂಪಾಯಿ, 18,960 ಆಗುತ್ತೆ. ಇದು ಅಷ್ಟೇ ಪ್ಯೂರ್ ಜರಿಯಲ್ಲಿರೋ ಅಂಥ ಸ್ಯಾರಿ.
ಇದ್ರ ಪ್ರೈಸು 24,000 ರುಪೀಸ್.
24,000, ಪ್ಯೂರ್ ಜರಿ ಇದೆ. ತುಂಬ ಯುನೀಕ್ ಕಲರ್ ಕಾಂಬಿನೇಷನ್ ಇದೆ ಇದು. ರೆಡ್ಡಿಗೆ ಒಂಥರ ಲೈಟ್ ಬ್ಲೂ ಕಲರ್ ಕಾಂಟ್ರಾಸ್ಟ್, ತುಂಬ ಯುನೀಕ್ ಆಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
26,000 ಪ್ರೈಸಲ್ಲಿ ಬರೋದು.
26,370, 26,370 ರೂಪಾಯಿ. ಪ್ಯೂರ್ 2 ಗ್ರಾಮ್ ಜರಿ ಬರುತ್ತೆ. ಸೊ ನೆಕ್ಸ್ಟ್ ಸಾರಿ ಇದು 25,920 ರೂಪಾಯಿ, 25,920, pure 2 gram ಜರಿ ಬರುತ್ತೆ.
18,960 ಅದು. ಇದು ರಾಯಲ್ ಬ್ಲೂ ಮತ್ತೆ ರೆಡ್ ಅಲ್ಲಿ ಬರುತ್ತೆ.
ಇದು navy blue. So ರೆಡ್ಡಿಗೆ navy ಬ್ಲೂದು ತುಂಬ ಚೆನ್ನಾಗಿದೆ ಈ ಕಲರ್ ಕಾಂಟ್ರಾಸ್ಟ್ ಕೂಡ.
Navy blue.
ಇದ್ರ ಪ್ರೈಸು 18,960, 18,960 ರೂಪಾಯಿ.
ಇದು 8,670 ಪ್ರೈಸ್ ಆಗಿರುವ ಇದು ಸ್ಕೈ ಬ್ಲೂ ಮತ್ತೆ ರೆಡ್ ಇಂದ ಆಗಿರೋದು.
ತುಂಬ ಚೆನ್ನಾಗಿದೆ ಇದು ಕೂಡ. 8,670 ರೂಪಾಯಿ, 8670. ತುಂಬ ಡಿಫ್ರೆಂಟ್ ಕಲರ್ ಕಾಂಟ್ರಾಸ್ಟ್ ಇದೆ.
ಇದರಲ್ಲಿ ಸಪ್ರೇಟ್ ಸಪ್ರೇಟ್ ಡಿಸೈನ್ ತರ ರೆಡ್ ಗ್ರೀನ್ ಕಾಂಬಿನೇಷನ್ ಇದೆ.
ಸೊ ಒಂಥರ ರೆಡಿಶ್ ಪಿಂಕ್ ಕಲರ್ ಇದು. 8,670 ರೂಪಾಯಿ ಇದೆ, 8,670.
ಇವಾಗ ಯಾಕೆ ಎಲ್ಲ ರೆಡ್ ಗ್ರೀನ್ ಜಾಸ್ತಿ ಸಿಗ್ತಾ ಇದೆ?
ಸೊ ನೆಕ್ಸ್ಟ್, ಯಾಕೆ ಅಂದರೆ ರೆಡ್ಗೆ ಗ್ರೀನು ಎಲ್ಲರಿಗೂ ಇಷ್ಟ ಆಗೋ ಕಲರು, ಅದಕ್ಕೋಸ್ಕರ. 6,620, 6,220 ರೂಪಾಯಿ.
ಮತ್ತೆ ಇದು 11,340 ಅಲ್ಲಿ ಪ್ರೈಸ್ ಆಗಿರೋ ಇನ್ನೊಂದು ರೆಡ್.
11,340, 11,340 ರೂಪಾಯಿ. ಸೊ
ಇದು ಒಂದು ಮರೂನ್ ಮತ್ತೆ ಚೆಕ್ ರೆಡ್ಗೆ ಆಗಿರೋದು. ಪ್ರೈಸ್ 12,090 ರುಪೀಸ್ಗೆ.
12,090 ರೂಪಾಯಿ. ಆಂಟಿಕ್ ಅಲ್ಲಿ ಈ ಥರ ಇರೋ ಬೆಂಟೆಕ್ಸ್ ಬೋರ್ಡರ್ ಸಾರಿ.
ಒಂದು ಕ್ರೀಮ್ ಕಲರ್ ಹಾರಿಸಾಂಟಲ್ ಲೈನ್ ಜೊತೆ ಒಂದು ಪಿಂಕಿಶ್ ರೆಡ್ ಇರುತ್ತೆ. ಅದರಲ್ಲಿ ಪಿಕಾಕ್ ತರ ಡಿಸೈನ್ಸು ಮತ್ತೆ ಇಲ್ಲಿ ಫ್ಲವರ್ ಡಿಸೈನ್ಸ್ ಇರುತ್ತೆ.
12,090 ಆಗುತ್ತೆ, 12,090 ರೂಪಾಯಿ. ತುಂಬ ಪೇಷನ್ಸ್ ಬೇಕಾಗತ್ತೆ.
ಸೊ ನೆಕ್ಸ್ಟ್ ಬರೋದು
11,300.
ಓಕೆ, 11,300 ಕಡ್ಡಿ ಬನಾರಸಿ ಕ್ರೇಪ್ ಸಿಲ್ಕ್ಸ್. ಇದು ಕ್ರಶ್ ಫ್ಯಾಬ್ರಿಕ್ ಥರ ಇದೆ ಇದು. ಸೊ ನೀವು ನೋಡ್ತಿರ್ಬೋದು, ಕ್ರಶ್ ಅಲ್ಲಿ ಈ ಥರ ವೀವಿಂಗ್ಸ್ ಆಗಿದೆ, ಎರಡು ಕಡೆಗೂ ಬಾರ್ಡರ್ಸ್ ಇರೋ ಅಂಥದ್ದು. ಕ್ರಶ್ ಫ್ಯಾಬ್ರಿಕ್ ಬರುತ್ತೆ ಇದು, ಕ್ರೇಪ್ ಆ್ಯಕ್ಚುಲಿ, ಬಟ್ ವೀವಿಂಗ್ ಆಗಿರೋದು ಈ ಥರ ವೀವಿಂಗ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಳಗೂ ಅಷ್ಟೇ ನಿಮ್ಗೆಲ್ಲೂ ಸಿಗಾಕೊಳಲ್ಲ, ಫೈನ್ ಫಿನಿಶಿಂಗ್ ಇದೆ. ಸೊ ನೆಕ್ಸ್ಟ್ ಬನಾರಸಿ ಕ್ರೇಪಲ್ಲಿ ಇನ್ನೊಂದಿದೆ, contrast borders, horizontal stripes pattern ಇದೆ. ಸೊ ಇದ್ರ ಪ್ರೈಸು 13,050 ರೂಪಾಯಿ, 13,050 ಆಗುತ್ತೆ. ಸೊ ಲಾಸ್ಟ್ ಒನ್ ಇವತ್ತಿನ ಈ ರೆಡ್ ಸೀರೀಸಲ್ಲಿ
ಪಂಚೆ.
ಪಂಚೆ ಧೋತಿ, ಧೋತಿ ಶಲ್ಯ ಬರುತ್ತೆ. ರೆಡ್ ಕಲರ್ ಸ್ಮಾಲ್ ಬಾರ್ಡರ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಕೂಡ. ಸೊ ಇದ್ರ ಪ್ರೈಸು 5,550 ರೂಪಾಯಿ, 5,550. ಇದು pure silk, silk mark certification ಸಿಗುತ್ತೆ. ಸೊ ನಾನು ಏನೇನು ಪ್ಯೂರ್ ಸಿಲ್ಕ್ ಅನ್ನೋ ಅದಕ್ಕೆಲ್ಲದಕ್ಕೂ ಪ್ಯೂರ್ ಸಿಲ್ಕ್ ಆಗಿರೋದು ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗುತ್ತೆ. ಸೊ ನಿಮಗೆ ಅದರ ಸೀರೆ ಇಷ್ಟ ಆಯಿತು ಅಂದರೆ ಮಿಸ್ ಮಾಡಬೇಡಿ, ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡಿ. ಇಲ್ಲ ಶಾಪಿಗೆ ಬಂದರೆ ಈ ಥರ ದಿನ ಹೆಚ್ಚಿನ ಕಲೆಕ್ಷನ್ಸ್ ನೋಡಿ ಪರ್ಚೇಸ್ ಮಾಡ್ಬೋದು.
ಪ್ರತ್ಯೂಷ್, ಇಷ್ಟು ಸ್ಯಾರೀಸ್ ತೋರಿಸ್ದೆ ಅಲ್ವಾ? ಮಮ್ಮಗೆ ಯಾವ್ದಾರ ಸ್ಯಾರಿ ಸೆಲೆಕ್ಟ್ ಮಾಡು ನೋಡೋಣ.
ಆಯ್ತು. ಇದು.
ಇದಿಷ್ಟ ಆಯ್ತಾ ನಿನಗೆ? ಯಾಕೆ?
ಇದರಲ್ಲಿ ನಿನಗೆ ಸೂಪರ್ ಆಗಿ ಕಾಣಿಸುತ್ತೆ ಪಿಕಾಕ್ ಡಿಸೈನು, ಹಾರಿಜಾಂಟಲ್ ಲೈನ್ ಚೆಕ್ದು. ಇದು ಒಳಗಿರೋದನ್ನು ಚೆನ್ನಾಗಿರುತ್ತೆ.
ಸೊ ಇದಿಷ್ಟ ಆಯ್ತಾ? ಇದನ್ನು ತಗೋಬೇಕಾ ನಾನು?
ಹಾಂ.
ಓಕೆ. ಸೊ ಪ್ರತ್ಯೂಷ್ ಇದು ಈ ಸಾರಿ ನನಗೋಸ್ಕರ ಸೆಲೆಕ್ಟ್ ಮಾಡಿದ್ದಾನೆ. ಸೊ ನಿಮಗೋಸ್ಕರ ನೀವು ಯಾವ ಸೀರೆ ಸೆಲೆಕ್ಷನ್ ಮಾಡ್ತೀರಾ ಕಾಮೆಂಟಲ್ಲಿ ತಿಳಿಸಿ. Thank you.